ನಮಸ್ತೆ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಇವತ್ತು ಮ್ಯಾಕ್ಸ್ ಮೂವಿ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಮ್ಯಾಕ್ಸ್ ಮೂವಿ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳು ಇಷ್ಟು ದಿನ ವೆಯ್ಟ್ ಮಾಡಿದ್ದಕ್ಕಾಗಿ ಒಳ್ಳೆಯ ಸಿನಿಮಾ ಸಿಕ್ಕಿದೆ ಅಂತ ಹೇಳ್ಬೋದು. ಇದರಲ್ಲಿ ಮಿನಿಮಮ್ ಸೆಂಟಿಮೆಂಟ್ ಇದೆ ಹಾಗೂ ಮ್ಯಾಕ್ಸಿಮಮ್ ಫೈಟ್ ಇದೆ. ಸಿಂಹದಂತೆ ಅದ್ಭುತ ನಟನೆಯ ಮೂಲಕ ಕಿಚ್ಚ ಸುದೀಪ್ ಅವರು ಕೊಟ್ಟಿರುವ ಪಾತ್ರಕ್ಕೆ ಅದ್ಭುತವಾಗಿ ಜೀವವನ್ನು ತುಂಬಿದ್ದಾರೆ. ಇದು ಪಕ್ಕಾ ಪೈಸಾ ವಸೂಲಿ ಮೂವಿ ಅಂತ ಹೇಳ್ಬೋದು. ಸೊ ಹಾಗೆ ಇಲ್ಲಿ ಒಂದು ರಾತ್ರಿಯಲ್ಲಿ ಸ್ಟೇಷನ್ನಲ್ಲಿ ನಡೆಯುವಂತಹ ಘಟನೆಗಳನ್ನು ಆಧರಿಸಿ ಎಲ್ಲೂ ಬೋರ್ ಆಗದ ರೀತಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ನಮ್ಮ ವಿಜಯ್ ಕಾರ್ತಿಕೇಯನ್. ಹಾಗೆ ಕೋ ಆ್ಯಕ್ಟರ್ಸ್ ಕೂಡ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಸಾಂಗ್ಸ್, ಕೊರಿಯೋಗ್ರಫಿ, ಫೈಟಿಂಗ್ ಎಲ್ಲ ಸೂಪರ್ ಆಗಿದೆ. ಬಿ ಜಿ ಎಂ ಅಂತೂ ಅದ್ಭುತ. ನಾವು ಔಟ್ ಆಫ್ ಟೆನ್ಗೆ ನೈನ್ ರೇಟಿಂಗ್ ಮಾಡ್ತೀವಿ. ಸೊ ಈ ವರ್ಷದ ನಮ್ಮ ಕೊನೆಯ ಸಿನಿಮಾ ಮ್ಯಾಕ್ಸ್ ಅಂತ ಹೇಳ್ಬೋದು. ಸೊ ನೀವು ಕೂಡ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ತಪ್ಪದೇ ಇಂದು ಮ್ಯಾಕ್ಸ್ ಮೂವಿನ ನೋಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ನಮ್ಮ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.